ಹಾರಗದ್ದೆ ಗ್ರಾಮದಲ್ಲಿ ಶ್ರೀ ಚನ್ನಕೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವ ಅಂಗವಾಗಿ ಖಗ್ಗಪುರಿ ಗುಡ್ ಬಾಯ್ಸ್ ವತಿಯಿಂದ ಅನ್ನದಾಸೋಹ ಮತ್ತು ಅರವಂಟಿಕೆ ಆಯೋಜನೆ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹಾರಗದ್ದೆ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಚನ್ನಕೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವ ಅಂಗವಾಗಿ ಖಗ್ಗಪುರಿ ಗುಡ್ ಬಾಯ್ಸ್ ವತಿಯಿಂದ ಸಾವಿರಾರು ಭಕ್ತರಿಗೆ ಅನ್ನದಾಸೋಹ ಮತ್ತು ಅರವಂಟಿಕೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಖಗ್ಗಪುರಿ ಗುಡ್ ಬಾಯ್ಸ್ ತಂಡದವರು ಹಾಗೂ ಭಕ್ತರು, ಹಾರಗದ್ದೆ ಗ್ರಾಮಸ್ಥರು ಈ ಒಂದು ಅರವಂಟಿಕೆ ಹಾಗೂ ಅನ್ನ ದಾಸೋಹ ಕಾರ್ಯಕ್ರಮವನ್ನು ಅದ್ಭುತವಾಗಿ ಅದ್ಧೂರಿಯಾಗಿ ಆಯೋಜಿಸಿ ಪ್ರಸಾದ ವಿನಿಯೋಗ ಮಾಡಿದರು.
ಭೂನೀಳ ಸಮೇತ ಶ್ರೀ ಚನ್ನಕೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಆಯೋಜನೆಯಾಗಿದ್ದು, ಇದೇ ಸಂದರ್ಭದಲ್ಲಿ ಬ್ರಹ್ಮರಥೋತ್ಸವದ ಮುಂಭಾಗದಲ್ಲಿ ಖಗ್ಗಪುರಿ ಗುಡ್ ಬಾಯ್ಸ್ ವತಿಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಬಂದಿರತಕ್ಕಂಥ ಭಕ್ತ ಸಾಗರಕ್ಕೆ ಆಯೋಜಿಸಿದ್ದು, ಎಲ್ಲರೂ ಸ್ವಾಮಿ ಪ್ರಸಾದ ಸ್ವೀಕಾರ ಮಾಡಿದ್ದಾರೆ. ಆ ಸ್ವಾಮಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಭೂಮಿಗಳ ಸಮೇತ ಶ್ರೀ ಚನ್ನಕೇಶ್ವರ ಸ್ವಾಮಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀವಿ. ಆ ಇದು ಇತಿಹಾಸ ಪ್ರಸಿದ್ಧ ದೇವಸ್ಥಾನವಾಗಿದ್ದು, ಇದು
ಎಷ್ಟು ದಿವಸ ಇರುತ್ತೆ ಜಾತ್ರೆ?
ಜಾತ್ರೆ ಇದು ಹದಿನೈದು ದಿವಸಗಳ ಕಾಲ ಜಾತ್ರೆ ನಡೆಯುತ್ತೆ. ಶ್ರೀರಾಮನವಮಿಯಿಂದ ಹದಿನೈದು ದಿವಸಗಳ ಕಾಲ ಇಲ್ಲಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೆಯುತ್ತೆ.
ಇವತ್ತು ಕೊನೆ ದಿವಸನಾ?
ಇವತ್ತು ಕೊನೆ ದಿವಸ ಆಯ್ತು.
ಇವತ್ತೇನೇನು?
ರಾತ್ರಿ ಕರಗ ಇದೆ, ಮರಿಯಮ್ಮ ಮಾರಮ್ಮ ದೇವಸ್ಥಾನದ ಇದರಿಂದ ಕರಗ ಇದೆ, ಆರ್ಕೆಸ್ಟ್ರಾ ಕಾರ್ಯಕ್ರಮ ಇದೆ. ಆ, ಇವತ್ತು ಕೊನೆ ಆಗುತ್ತೆ ಸರ್. ಇದು ಪಲ್ಲಕ್ಕಿ ಉತ್ಸವಗಳಿದಾವೆ.
ಇವತ್ತು ಎಷ್ಟೊತ್ತಿಗೆ ಕರಗ ಎಷ್ಟೊತ್ತಿಗೆ?
ಕರಗ ರಾತ್ರಿ ಎರಡು ಗಂಟೆಗೆ ಸರ್.
ಚನ್ನಕೇಶವ ಸ್ವಾಮಿಯ ಬ್ರಹ್ಮರಥೋತ್ಸವವನ್ನು ಆ, ಶ್ರವಣ ನಕ್ಷತ್ರದಂದೇ ನಾವು ವರ್ಷ ವರ್ಷ ಆಚರಣೆ ಮಾಡ್ಕೊಂಡ್ ಬಂದಿರತಕ್ಕಂಥದ್ದು ನಮ್ಮ ಇತಿಹಾಸ. ಮತ್ತೆ ಈಗ ಬ್ರಹ್ಮರಥೋತ್ಸವದ ಮುಂದೆ ನಮ್ಮ ಖಗ್ಗಪುರಿ ಗುಡ್ ಬಾಯ್ಸ್ ವತಿಯಿಂದ ಪ್ರತಿ ವರ್ಷವೂ ನಾವು ಅನ್ನದಾನ ಕಾರ್ಯಕ್ರಮನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷವೂ ಸಹ ಯಶಸ್ವಿಯಾಗಿ ನಡೆಸಿದ್ದೀವಿ. ತುಂಬಾ ಅತಿ ಅತಿ ಹೆಚ್ಚಿನ ಜನಸಾಗರದಲ್ಲಿ ಬಂದು ನಮ್ಮ ಜಾತ್ರಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ನಮ್ಮ ಎಲ್ಲ ಜನಸಾಗರಕ್ಕೂ ನಾವು ಮತ್ತು ನಮ್ಮ ಚನ್ನಕೇಶವ ಸ್ವಾಮಿ ಪಾದ ಭಕ್ತ ಸಾಗರದ ಭಕ್ತ ಸಾಗರದಿಂದ ಎಲ್ಲ ಅಷ್ಟೈಶ್ವರ್ಯ ಆರೋಗ್ಯನ ಕೊಟ್ಟು ಕಾಪಾಡಲಿ ಎಂದು ಈ ಮೂಲಕ ನಾವು ಎಲ್ಲ ಭಕ್ತ ಸಾಗರ ಕೇಳ್ಕೊಂಡು.
ಕಾರ್ಯಕ್ರಮ ಐತೆ, ತೇರು ಇದು ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ. ವರ್ಷಕ್ಕೊಂದ್ಕಿಂತ ನಡೀತಾ ಐತೆ. ಎಲ್ಲಾರು ಶಾಂತಿ ಕಾಪಾಡಬೇಕು, ಎಲ್ಲಾರು ಒಗ್ಗಟ್ಟಾಗಿ ಹೋಗ್ಬೇಕು, ಒಗ್ಗಟ್ಟಾಗಿ ನಡಿಬೇಕು. ಅದು ಮುಂದೆ ಯಾವುದೂ ಇಲ್ಲ. ದೊಡ್ಡವ್ರು ಹೇಳ್ದಂಗೆ ಕೇಳ್ಕೊಂಡು ಹೋದ್ರೆ ಒಳ್ಳೇದು, ಇನ್ನೂ ಚೆನ್ನಾಗಿರುತ್ತೆ ಅಷ್ಟೇ. ದೇವ್ರ ಕೆಲಸ ಮಾಡಿದ್ರೆ ಒಳ್ಳೇದು.
ಎಷ್ಟು ವರ್ಷದಿಂದ ನಡೀತಾ ಇದೆ?
ಇದು ನಮ್ಮ ತಾತ ಮುತ್ತಾತ ಕಾಲದಿಂದ ನಡ್ಕೊಂಡ್ ಬರ್ತಾ ಇದೆ. ಇವತ್ತೇನು ಹೊಸದೇನಿಲ್ಲ ಇದು.
ಇತಿಹಾಸ ಬಗ್ಗೆ ಹೇಳಿ.
ಅವತ್ತಿಂದ ನಡ್ಕೊಂಡ್ ಬರ್ತಾ ಇದೆ. ನಡ್ಕೊಳ್ಸ್ಕೊಂಡು ಹೋಗಿ ಜನ ಎಲ್ಲಾರು ಚೆನ್ನಾಗಿರ್ಬೇಕು, ಊರೆಲ್ಲ ಚೆನ್ನಾಗಿರ್ಬೇಕು, ಒಗ್ಗಟ್ಟಾಗಿ ಹೋಗ್ಬೇಕು.
ಇತಿಹಾಸದ ಬಗ್ಗೆ ಅಂದ್ರೆ ದೇವ್ರ ಬಗ್ಗೆ ಏನಾದ್ರು ಇಲ್ಲಿ ನೆಲೆಸಿರೋದಕ್ಕಾದ್ರು.
ದೇವ ದೇವರು ಒಳ್ಳೆ ಇದು ಗುಣ ಇರೋದಕ್ಕೆ, ಒಳ್ಳೆ ಹೆಸರು ಇರೋದಕ್ಕೆ ದೇವ್ರ ಸ್ಥಳಕ್ಕೆ ಎಲ್ಲಾರು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಶಕ್ತಿ ಇದೆ ದೇವ್ರ ಹತ್ರ, ಯಾರಿಗೂ ಗೊತ್ತಿಲ್ಲ ಇದು. ಏನೋ ದೇವ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಇದು. ಕರೆಕ್ಟಾಗಿ ಕೇಳ್ಕೊಂಡ್ರೆ ನಾವು ಹೇಳ್ಬೋದು, ಅದೆಲ್ಲ ಹೇಳೋದು ಬೇಡ ಇವಾಗ. ದೇವ್ರ ಹತ್ರ ಶಕ್ತಿ ಇರೋದಕ್ಕೆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ, ಎಲ್ಲರೂ ಚೆನ್ನಾಗಿ ಇಟ್ಕೊಂಡ್ಲಿ.
ಅಣ್ಣ, ಈಗ ಹದಿನೈದು ದಿವಸ ಜಾತ್ರೆ ನಡೀತೆ, ಏನೇನ್ ಕಾರ್ಯಕ್ರಮಗಳು ನಡೀತಾವ ಹದಿನೈದು ದಿವಸ?
ಹದಿನೈದು ದಿವಸದಿಂದ ಪೂಜೆ ಶ್ರೀರಾಮನವಮಿಯಿಂದ ಸ್ಟಾರ್ಟ್ ಆಗಿದೆ ನಮ್ದು.
ಹಾ.
ಶ್ರೀರಾಮನವಮಿಯಿಂದ ಇನ್ನ ಒಂದು ಹತ್ತು ದಿವಸ ಇದೆ ದೇವ್ರ ಉತ್ಸವಗಳು, ಇನ್ನ ಇದೆ ಒಂದು ಇಪ್ಪತ್ತ ಇಪ್ಪತ್ತೊಂಬತ್ತು ದಿವಸ ಏನೋ ಇದೆ ದೇವ್ರ ಉತ್ಸವಗಳು. ಹ್ಞೂ ಇದೆ, ನಡೀತಾ ಐತೆ. ಭಗವಂತ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೆ ರೀತಿಯಲ್ಲಿ ಹೋಗ್ಲಿ, ಅಷ್ಟೇ ಬೇಕಾಗಿರೋದು.